ರಾಜಸ್ಥಾನದ ಬಿಕಾನೇರ್ನಲ್ಲಿ ನಡೆದ ಚುನಾವಣಾ ಸಮಾವೇಶದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪಾಕಿಸ್ತಾನ ವಿರುದ್ಧ ತೀವ್ರ ಶಬ್ದಗಳಲ್ಲಿ ಎಚ್ಚರಿಕೆ ನೀಡಿದ್ದಾರೆ. ಪಾಕಿಸ್ತಾನಕ್ಕೆ ಭಾರತದಿಂದ ಒಂದು ಹನಿ ನೀರು ಸಿಗೋದಿಲ್ಲ. ಇದು ಇಂಡಸ್ ನೀರಿನ ಒಪ್ಪಂದವನ್ನು ಸಸ್ಪೆಂಡ್ ಮಾಡುವ ಘೋಷಣೆಯಾಗಿದೆ. ಮೋದಿ ಅವರು ಹೇಳಿದಂತೆ ಭಾರತದ ಶರೀರದಲ್ಲಿ ರಕ್ತವಲ್ಲ, ಸಿಂಧೂರ ಹರಿದಾಡುತ್ತಿದೆ. ಯಾರು ಈ ಸಿಂಧೂರವನ್ನು ಅಳಿಸಬಯಸುತ್ತಾರೆ ಅವರನ್ನು ಭಸ್ಮ ಮಾಡಲಾಗುತ್ತದೆ. ಪಾಕ್ ಏಪ್ರಿಲ್ ಇಪ್ಪತ್ತೆರಡರಂದು ಉಗ್ರ ಹಲ್ಲೆ ನಡೆಸಿದ ಬಳಿಕ ಭಾರತ ಕೇವಲ ಇಪ್ಪತ್ತೆರಡು ನಿಮಿಷಗಳಲ್ಲಿ ಪ್ರತೀಕಾರ ವಹಿಸಿದೆ ಎಂಬುದನ್ನು ಅವರು ಒತ್ತಾಯಿಸಿದರು. ಈ ನವ ಭಾರತ ಉಗ್ರತೆಯನ್ನು ನಾಶ ಮಾಡಿದೆ. ಈಗ ಚರ್ಚೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಕುರಿತಾಗಿರಬೇಕು, ಇನ್ನು ಇತರ ಯಾವುದೇ ವಿಷಯಗಳು ಇಲ್ಲ ಎಂದು ಮೋದಿ ತಿಳಿಸಿದ್ದಾರೆ. ಅವರ ಮಾತುಗಳಲ್ಲಿ ಪಾಕಿಸ್ತಾನ ರಹೀಂ ಯಾರ್ ಖಾನ್ ವಾಯುನೆಲೆಯಲ್ಲಿ ಇಂಟೆನ್ಸಿವ್ ಕೇರ್ ಯೂನಿಟ್ ಸ್ಥಿತಿಯಲ್ಲಿ ಇರುತ್ತದೆ ಎಂದು ಅವರು ಕಟು ಟೀಕೆ ಮಾಡಿದ್ದಾರೆ. ಇದಾದ ನಂತರ ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಹೇಳಿಕೆಗಳು ಮಹತ್ವ ಪಡೆದುಕೊಂಡಿವೆ. ಬಾಂಗ್ಲಾದೇಶದಲ್ಲಿ ರಾಜಕೀಯ ಪರಿಸ್ಥಿತಿ ಮತ್ತೆ ಉದ್ವಿಗ್ನವಾಗುತ್ತಿದೆ. ಬಾಂಗ್ಲಾ ಸೇನೆಯ ಮುಖ್ಯಸ್ಥ ವಾಕರ್ ಉದ್ದಜಮಾನ್ ಅವರು ಈಗ ಚುನಾವಣಾ ವಿಷಯದಲ್ಲಿ ನೇರವಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ದೇಶದ ಭವಿಷ್ಯವು ಚುನಾಯಿತ ಸರ್ಕಾರದಿಂದಲೇ ನಿರ್ಧರಿಸಬೇಕೇ ಹೊರತು ಅಚುನಾಯಿತ ಅಧಿಕಾರಿಗಳಿಂದ ಅಲ್ಲ. ಇದು ನೇರವಾಗಿ ಮೊಹಮ್ಮದ್ ಯೂನಸ್ ಅವರ ನೇತೃತ್ವದ ಆಡಳಿತವನ್ನು ಟೀಕಿಸುವ ಮಾತು ಎಂದು ರಾಜಕೀಯ ವೀಕ್ಷಕರು ಹೇಳಿದ್ದಾರೆ. ಅದರ ಜೊತೆಗೆ ಸೇನೆ ರಾಖೈನ್ ಪ್ರದೇಶದಲ್ಲಿ ಮಯಾನ್ಮಾರ್ಗೆ ಮಾನವೀಯ ಮಾರ್ಗ ಒದಗಿಸಲು ವಿರೋಧ ವ್ಯಕ್ತಪಡಿಸಿದೆ. ಇದರಿಂದ ಯೂನಸ್ ಮತ್ತು ಸೇನೆ ನಡುವೆ ಬಿಸಿಯಾದ ರಾಜಕೀಯ ಸಂಘರ್ಷ ಮತ್ತಷ್ಟು ತೀವ್ರವಾಗಿದೆ. ಬಾಂಗ್ಲಾದೇಶದ ಮುಂದಿನ ಚುನಾವಣೆಗಳು ಯಾವ ದಿಕ್ಕು ತಾಳುತ್ತವೆ ಎಂಬುದು ಮುಂದಿನ ತಿಂಗಳಲ್ಲಿ ಸ್ಪಷ್ಟವಾಗಲಿದೆ. ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಜೈಶಂಕರ್ ಅವರ ಮಾತುಗಳಲ್ಲಿ ಮುನೀರ್ನ ಧಾರ್ಮಿಕ ಕಟ್ಟುಪಾಡು ಮತ್ತು ಜಿಹಾದಿ ಶಬ್ದ ಪ್ರಯೋಗ ಇತ್ತೀಚಿನ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಕಾರಣವಾಗಿದೆ. ಪಾಕಿಸ್ತಾನ ಉಗ್ರತೆಗೆ ಬೆಂಬಲ ನೀಡುತ್ತಲೇ ಇದೆ. ನಾವು ಮತ್ತೆ ಪ್ರತೀಕಾರ ಮಾಡದೆ ಬಿಡುವುದಿಲ್ಲ ಎಂದು ಜೈಶಂಕರ್ ಎಚ್ಚರಿಸಿದ್ದಾರೆ. ಅವರು ನೆದರ್ಲ್ಯಾಂಡ್ಸ್ನಲ್ಲಿ ಮಾತನಾಡುತ್ತಾ ಪಾಕಿಸ್ತಾನ ಸೇನೆಯ ಅತಿ ಧಾರ್ಮಿಕ ದೃಷ್ಟಿಕೋನ ನೇರವಾಗಿ ಉಗ್ರತೆಯನ್ನು ಉತ್ತೇಜಿಸುತ್ತಿದೆ ಎಂದರು. ಪಾಕಿಸ್ತಾನ ಸರ್ಕಾರ ಮತ್ತು ಸೇನೆ ಎರಡೂ ಜಿಹಾದಿ ಮನೋಭಾವ ಹೊಂದಿದ್ದು ಇಂತಹ ಮೌಢ್ಯ ತತ್ವವೇ ಶಾಂತಿಗೆ ಬೆದರಿಕೆ ಎನ್ನುತ್ತಿದ್ದಾರೆ. ಜೈಶಂಕರ್ ಅವರ ಈ ಹೇಳಿಕೆ ಈಗ ದೇಶೀಯ ಹಾಗೂ ಜಾಗತಿಕ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗುತ್ತಿದೆ. ಡೊನಾಲ್ಡ್ ಟ್ರಂಪ್ ಹೊಸ ವೀಸಾ ಯೋಜನೆಯನ್ನು ಘೋಷಿಸಿದ್ದಾರೆ. ಈ ಯೋಜನೆಯು ಗೋಲ್ಡ್ ಕಾರ್ಡ್ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗುತ್ತಿದೆ. ಈ ವೀಸಾವನ್ನು ಪಡೆದವರು ಅಮೆರಿಕದಲ್ಲಿ ಸುಲಭವಾಗಿ ವಾಸಿಸಬಹುದು ಮತ್ತು ಕೆಲಸ ಮಾಡಬಹುದು. ಈ ಯೋಜನೆಯು ವಿಶೇಷವಾಗಿ ಧನಿಕ ವಿದೇಶಿಗಳಿದ್ದಾಗಿದೆ. ಯಾರ ಬಳಿ ಕನಿಷ್ಠ ಐದು ಮಿಲಿಯನ್ ಡಾಲರ್ ಹಣವಿದೆಯೋ ಅವರು ಈ ವೀಸಾ ಪಡೆಯಬಹುದು. ಅಂದರೆ ಭಾರತೀಯ ರೂಪಾಯಿಯಲ್ಲಿ ಇದು ಸುಮಾರು ನಲವತ್ತೆರಡು ಕೋಟಿ ರೂಪಾಯಿಗೆ ಸಮಾನ. ಈ ಗೋಲ್ಡ್ ಕಾರ್ಡ್ ಪಾಸ್ ಪಡೆಯುವವರಿಗೆ ಗ್ರೀನ್ ಕಾರ್ಡ್ ಸೌಲಭ್ಯಗಳು ದೊರೆಯುತ್ತವೆ. ಟ್ರಂಪ್ ಅವರ ಆರ್ಥಿಕ ಸಹಚರ ಹೋವರ್ಡ್ ಲುಟ್ನಿಕ್ ಈ ಯೋಜನೆಯ ವಿವರಗಳನ್ನು ಬಹಿರಂಗಪಡಿಸಿದ್ದಾರೆ. ಈ ಯೋಜನೆಗೆ ನೋಂದಣಿ ಮುಂದಿನ ವಾರದಿಂದ ಆರಂಭವಾಗಲಿದೆ. ವಿದೇಶಿಗಳಿಗಾಗಿ ವಿಶೇಷ ವೆಬ್ಸೈಟ್ ಕೂಡ ಆರಂಭವಾಗುತ್ತಿದೆ. ಈ ವೆಬ್ಸೈಟ್ ಮೂಲಕ ಅರ್ಜಿ ಹಾಕಲು ಅವಕಾಶ ಒದಗಿಸಲಾಗುತ್ತದೆ. ಇದರಿಂದ ಅಮೆರಿಕದಲ್ಲಿ ಬಂಡವಾಳ ಹೂಡಿಕೆಗೆ ಇನ್ನಷ್ಟು ಧನಿಕರು ಬರುವ ಸಾಧ್ಯತೆ ಇದೆ. ಟ್ರಂಪ್ ಅವರ ಅಭಿಪ್ರಾಯದಲ್ಲಿ ಈ ಯೋಜನೆಯಿಂದ ಅಮೆರಿಕದ ಆರ್ಥಿಕತೆಗೆ ಲಾಭವಾಗಲಿದೆ. ಈ ಯೋಜನೆಯು ಇತರ ದೇಶಗಳ ಡಾಲರ್ ಬಂಡವಾಳವನ್ನು ಆಕರ್ಷಿಸಲು ಉದ್ದೇಶಿಸಲಾಗಿದೆ. ಇದರ ಜೊತೆಗೆ ಈ ಯೋಜನೆ ಗ್ರೀನ್ ಕಾರ್ಡ್ಗಿಂತ ಹೆಚ್ಚು ವೇಗವಾಗಿ ಪ್ರಕ್ರಿಯೆಗೊಳ್ಳುತ್ತದೆ ಎನ್ನಲಾಗಿದೆ.
ಈಗಾಗಲೇ ಮಿಡಲ್ ಈಸ್ಟ್ ದೇಶಗಳಿಂದ ಹೆಚ್ಚು ಆಸಕ್ತಿ ವ್ಯಕ್ತವಾಗುತ್ತಿದೆ. ಈ ಯೋಜನೆಯ ವಿರುದ್ಧ ಕೆಲವರು ಟೀಕೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಹಣವಿರುವವರಿಗೆ ಮಾತ್ರ ವೀಸಾ ಅವಕಾಶ ನೀಡುವುದು ಅಸಮಾನತೆಯಿದೆ ಎಂಬ ಅಭಿಪ್ರಾಯ ಕೂಡ ಹೊರಬಂದಿದೆ. ಹೆನ್ಲಿ ಪಾರ್ಟ್ನರ್ಸ್ ಸಂಸ್ಥೆ ತಯಾರಿಸಿದ ಯುಎಸ್ಎ ವೆಲ್ತ್ ರಿಪೋರ್ಟ್ ಎರಡು ಸಾವಿರ ಇಪ್ಪತ್ತೈದು ಪ್ರಕಾರ ಅಮೆರಿಕ ಈಗ ಧನಿಕ ವಿದೇಶಿಗಳಿಗೆ ಹೆಚ್ಚು ಅವಕಾಶ ನೀಡುತ್ತಿದೆ ಎಂದು ವರದಿಯಾಗಿದೆ. ಗ್ರೀಸ್ನಲ್ಲಿ ಮತ್ತೆ ಭೂಕಂಪ ಸಂಭವಿಸಿದೆ. ಕ್ರಿಟ್ ದ್ವೀಪದ ಸಮೀಪ ಆರು ಪಾಯಿಂಟ್ ಒಂದು ತೀವ್ರತೆಯ ಭೂಕಂಪ ದಾಖಲಾಗಿದೆ. ಈ ಭೂಕಂಪವು ಇಂದು ಬೆಳಗ್ಗೆ ಸಂಭವಿಸಿದ್ದು, ಭೂಪೃಷ್ಠದಿಂದ ಸುಮಾರು ಎಪ್ಪತ್ತೇಳು ಕಿಲೋಮೀಟರ್ ಆಳದಲ್ಲಿ ಆಗಿದೆ ಎಂದು ಭೂಗರ್ಭಶಾಸ್ತ್ರ ತಜ್ಞರು ತಿಳಿಸಿದ್ದಾರೆ. ಈ ಭೂಕಂಪದ ತೀವ್ರತೆಗೆ ಪರಿಣಾಮವಾಗಿ ಗ್ರೀಸ್ ಕರಾವಳಿಗೆ ಸುನಾಮಿ ಸಂಭವಿಸಬಹುದೆಂಬ ಆತಂಕವಿದ್ದು, ತಕ್ಷಣ ಸುನಾಮಿ ಎಚ್ಚರಿಕೆಯನ್ನು ಘೋಷಿಸಲಾಗಿದೆ. ಅಗ್ನಿಶಾಮಕ ಮತ್ತು ರಕ್ಷಣಾ ತಂಡಗಳು ತುರ್ತಾಗಿ ಸಜ್ಜುಗೊಂಡಿವೆ. ಸ್ಥಳೀಯ ಜನತೆಗೆ ಸಮುದ್ರ ತೀರ ಪ್ರದೇಶಗಳಿಂದ ದೂರವಿರಲು ಸೂಚಿಸಲಾಗಿದೆ. ಇದು ಇತ್ತೀಚಿನ ದಿನಗಳಲ್ಲಿ ಗ್ರೀಸ್ನಲ್ಲಿ ಸಂಭವಿಸಿರುವ ಎರಡನೇ ಭೂಕಂಪವಾಗಿದೆ. ಮೊದಲನೆಯದು ಕೆಲವು ದಿನಗಳ ಹಿಂದೆಯೇ ದಾಖಲಾಗಿತ್ತು. ಈ ಭೂಕಂಪದಿಂದ ಯಾವುದೇ ಭಾರೀ ಹಾನಿ ವರದಿಯಾಗಿಲ್ಲ, ಆದರೆ ಜನರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಅಧಿಕೃತ ಮೂಲಗಳ ಪ್ರಕಾರ ಪರಿಸ್ಥಿತಿ ನಿಗಾವಹಿಸುವಲ್ಲಿ ಅಧಿಕಾರಿಗಳು ಎಚ್ಚರಿಕೆಯಿಂದ ಇರುತ್ತಿದ್ದಾರೆ. ಬರುವ ಗಂಟೆಗಳಲ್ಲಿಯೇ ಸುನಾಮಿಯ ಸಾಧ್ಯತೆ ಹಾಗೂ ಹೆಚ್ಚಿನ ಪ್ರಭಾವದ ಬಗ್ಗೆ ನಿರ್ಧಾರ ಹೊರಬೀಳಲಿದೆ. ವಿಶ್ವದಾದ್ಯಂತ ಪರಿಸರ ತಜ್ಞರು ಈ ಭೂಕಂಪದ ಮಾಹಿತಿ ಶೋಧಿಸುತ್ತಿದ್ದಾರೆ. ಇದೇ ವೇಳೆ ಗ್ರೀಸ್ ಸರ್ಕಾರ ಎಲ್ಲಾ ತುರ್ತು ಸೇವಾ ವ್ಯವಸ್ಥೆಗಳನ್ನು ಕಾರ್ಯನಿರ್ವಹಣೆಗೆ ಕಳುಹಿಸಿದೆ. ಭಾರತದ ಆರ್ಥಿಕತೆಯು ಮತ್ತೆ ದಿಟ್ಟ ಹೆಜ್ಜೆ ಹಾಕಿದ್ದು, ಮೇ ತಿಂಗಳ ಎಚ್ಎಸ್ಬಿಸಿ ಫ್ಲಾಶ್ ಕಂಪೋಸೈಟ್ ಪಿಎಂಐ ಅರವತ್ತೊಂದು ಪಾಯಿಂಟ್ ಎರಡಕ್ಕೆ ಏರಿದೆ. ಇದು ಕಳೆದ ಹದಿಮೂರು ತಿಂಗಳ ಗರಿಷ್ಠ ಮಟ್ಟವಾಗಿದ್ದು, ಸೇವಾ ವಲಯದ ಬಲದಿಂದ ಈ ಬೆಳವಣಿಗೆ ಸಾಧ್ಯವಾಗಿದೆ. ಪಿಎಂಐ ಅಂದರೆ ಪರ್ಚೇಸಿಂಗ್ ಮ್ಯಾನೇಜರ್ಸ್ ಇಂಡೆಕ್ಸ್ ಒಟ್ಟಾರೆ ಉದ್ಯಮದ ಚಟುವಟಿಕೆಯನ್ನು ಅಳೆಯುವ ಪ್ರಮುಖ ಸೂಚ್ಯಂಕ. ಹೆಚ್ಚಿನ ಸಂಖ್ಯೆ ಎಂದರೆ ಆರ್ಥಿಕ ಚಟುವಟಿಕೆ ಹೆಚ್ಚಾಗುತ್ತಿದೆ ಎಂಬರ್ಥ. ಈ ಬಾರಿ ಉತ್ಪಾದನಾ ಕ್ಷೇತ್ರವು ಉತ್ತಮ ಪ್ರದರ್ಶನ ನೀಡಿದ್ದು, ದೇಶದ ಖಾಸಗಿ ವಲಯದಲ್ಲಿ ಹೊಸ ಉದ್ಯೋಗಗಳು ಕೂಡ ಹೆಚ್ಚಾಗಿವೆ. ಹೀಗಾಗಿ ಮೇ ತಿಂಗಳು ಭಾರತದ ಆರ್ಥಿಕ ಬೆಳವಣಿಗೆಗೆ ಮತ್ತೊಂದು ಉತ್ಸಾಹದ ಕಾಲವಾಗಿದೆ ಎಂದು ಎಚ್ಎಸ್ಬಿಸಿ ವರದಿ ತಿಳಿಸಿದೆ. ದೇಶದ ಆರ್ಥಿಕ ಚಟುವಟಿಕೆಗಳು ಮುನ್ನಡೆಯುತ್ತಲೇ ಇದ್ದರೆ ಮುಂದಿನ ತಿಂಗಳುಗಳು ಇನ್ನಷ್ಟು ಬಲಿಷ್ಠ ವಹಿವಾಟುಗಳನ್ನು ನೀಡಬಹುದು ಎಂಬ ನಿರೀಕ್ಷೆ ಇದೆ.